ಕೇಂದ್ರ ರಾಜ್ಯ ಸರ್ಕಾರಗಳ ರೈತ ಕಾರ್ಮಿಕ ವಿರೋಧಿ ನೀತಿಗಳ ವಿರುದ್ಧ ಹಾಗೂ ಹಲವು ಬೇಡಿಕೆಗಳ ಈಡೇರಿಕೆಗಾಗಿ ಒತ್ತಾಯಿಸಿ CITU ನೇತೃತ್ವದಲ್ಲಿ ಚಿಂತಾಮಣಿಯಲ್ಲಿ ಪ್ರತಿಭಟನೆ. ಕೇಂದ್ರ ರಾಜ್ಯ ಸರ್ಕಾರಗಳ ರೈತ ಕಾರ್ಮಿಕ ವಿರೋಧಿ ನೀತಿಗಳ ವಿರುದ್ಧ ಹಾಗೂ ತಮ್ಮ ಹಲವು ಬೇಡಿಕೆಗಳ ಈಡೇರಿಕೆಗಾಗಿ ಒತ್ತಾಯಿಸಿ ಅಂಗನವಾಡಿ ಕಾರ್ಯಕರ್ತೆಯರು, ಕರ್ನಾಟಕ ಪ್ರಾಂತ ರೈತ ಸಂಘದ ಪದಾಧಿಕಾರಿಗಳು CITU ನೇತೃತ್ವದಲ್ಲಿ ಚಿಂತಾಮಣಿ ನಗರದ ರಸ್ತೆ ತಡೆ ಮಾಡಿ ಪ್ರತಿಭಟನೆ ನಡೆಸಿದರು. ಕಾರ್ಮಿಕ ವಿರೋಧಿ ನಾಲ್ಕು ಲೇಬರ್ ಕೋಡ್ಗಳ ಜಾರಿ ವಿರೋಧಿಸಿ, ರೈತ ವಿರೋಧಿ ನೀತಿಗಳನ್ನು ರದ್ದು ಮಾಡಲು ಆಗ್ರಹಿಸಿ ಹಾಗೂ ದುಡಿಯುವ ವರ್ಗದ ಹಕ್ಕೊತ್ತಾಯಗಳ ಈಡೇರಿಕೆಗಾಗಿ ಒತ್ತಾಯಿಸಿ ಚಿಂತಾಮಣಿ ನಗರದ CITU ನೇತೃತ್ವದಲ್ಲಿ ಅಂಗನವಾಡಿ, ಬಿಸಿಯೂಟ, ಗ್ರಾಮ ಪಂಚಾಯಿತಿ, ಹಾಸ್ಟೆಲ್ಗಳಲ್ಲಿ ಕೆಲಸ ಮಾಡುವ ಹೊರಗುತ್ತಿಗೆ ನೌಕರರು ಹಾಗೂ ಕರ್ನಾಟಕ ಪ್ರಾಂತ ರೈತ ಸಂಘದ ಪದಾಧಿಕಾರಿಗಳು ಚಿಂತಾಮಣಿ ನಗರದ ಪ್ರವಾಸಿ ಮಂದಿರದಿಂದ ಪ್ರತಿಭಟನಾ ಜಾಥಾ ಮೆರವಣಿಗೆ ಆರಂಭಿಸಿ ನಗರದ ಪ್ರಮುಖ ಬೀದಿಗಳಲ್ಲಿ ಪ್ರತಿಭಟನಾ ಮೆರವಣಿಗೆ ಮಾಡಿ ತಮ್ಮ ಬೇಡಿಕೆಗಳನ್ನು ಈಡೇರಿಸಲು ವಿಫಲರಾಗಿರುವ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ವಿರುದ್ಧ ಧಿಕ್ಕಾರಗಳನ್ನು ಕೂಗಿ, ತದನಂತರ ತಾಲೂಕು ಕಚೇರಿ ವೃತ್ತದಲ್ಲಿ ಕೆಲಕಾಲ ರಸ್ತೆ ತಡೆ ಮಾಡಿ ಪ್ರತಿಭಟನೆ ನಡೆಸಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಕಾರ್ಯವೈಖರಿಯನ್ನ ಖಂಡಿಸಿದರು. ಈ ವೇಳೆ ಕೆಪಿಆರ್ಎಸ್ನ ಜಿಲ್ಲಾಧ್ಯಕ್ಷ ಆನಂದ ಎಂಎಸ್ ರವರು ಪ್ರತಿಭಟನಾಕಾರರನ್ನ ಉದ್ದೇಶಿಸಿ ಮಾತನಾಡಿ, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳೆರಡೂ ದುಡಿಯುವ ಜನರ ಬದುಕನ್ನ ಛಿದ್ರಗೊಳಿಸಿವೆ. ಕಾರ್ಪೊರೇಟ್ ಕಂಪನಿಗಳ ಲೂಟಿಗೆ ರತ್ನ ಕಂಬಳಿ ಹಾಸುವ ಸಾಲು ಸಾಲು ಕಾಯ್ದೆಗಳನ್ನು ತರಲು ಹೊರಟಿವೆ. ದುಡಿಯುವ ಜನರ ಬದುಕಿನ ಮೇಲೆ ನಡೆಯಲಿರುವ ಈ ಪ್ರಹಾರವನ್ನು ವಿರೋಧಿಸಿ ಇಂದು ಜೆಸಿಟಿಯು ಮತ್ತು ಎಸ್ಕೆಎಂ ಜಂಟಿ ನೇತೃತ್ವದಲ್ಲಿ ದೇಶವ್ಯಾಪಿ ಸಾರ್ವತ್ರಿಕ ಮುಷ್ಕರಕ್ಕೆ ಕರೆ ನೀಡಲಾಗಿದೆ. ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರವು ಬಿಜೆಪಿ ತಂದಿದ್ದ ನೀತಿಗಳನ್ನೇ ಮುಂದುವರಿಸುತ್ತಿರುವುದರಿಂದ ಮತ್ತು ಚುನಾವಣಾ ಪೂರ್ವ ಪ್ರಣಾಳಿಕೆಯಲ್ಲಿ ಕೊಟ್ಟ ಮಾತುಗಳನ್ನೆಲ್ಲ ಮರೆತಿರುವುದರಿಂದ ಇಲ್ಲಿ ರಾಜ್ಯ ಹಾಗೂ ಕೇಂದ್ರ ಎರಡರ ವಿರುದ್ಧವೂ ರೈತ ಕಾರ್ಮಿಕರು ಸೇರಿ ತೀವ್ರ ಸ್ವರೂಪದ ವಿರೋಧ ವ್ಯಕ್ತಪಡಿಸಲಾಗುತ್ತಿದೆ ಎಂದ ಅವರು, ಕೂಡಲೇ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಅಂಗನವಾಡಿ ಕಾರ್ಯಕರ್ತೆಯರು, ಬಿಸಿಯೂಟ ನೌಕರರು, ಗ್ರಾಮ ಪಂಚಾಯಿತಿ ಸಿಬ್ಬಂದಿ, ಹಾಸ್ಟೆಲ್ಗಳಲ್ಲಿ ಕೆಲಸ ಮಾಡುವ ನೌಕರರ ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಸರ್ಕಾರವನ್ನು ಒತ್ತಾಯಿಸಿದರು. ಈ ಪ್ರತಿಭಟನೆಯಲ್ಲಿ ಕೆಪಿಆರ್ಎಸ್ನ ಜಿಲ್ಲಾಧ್ಯಕ್ಷ ಆನಂದ ಎಂಎಸ್, ಎಚ್ಎಸ್ ರಾಜಕುಮಾರ್, ಕೃಷ್ಣಾರೆಡ್ಡಿ, ಲಕ್ಷ್ಮೀನಾರಾಯಣ ರೆಡ್ಡಿ, ಅಂಗನವಾಡಿ ನೌಕರರ ಸಂಘದ ಟಿಎಸ್ ಸೌಭಾಗ್ಯಲಕ್ಷ್ಮಿ, ಎಚ್ಜಿ ಲಕ್ಷ್ಮೀನರಸಮ್ಮ, ಅನಸೂಯಮ್ಮ, ಬಿಸಿಯೂಟ ನೌಕರರ ಸಂಘದ ಕೆ ಅಮರಾವತಿ, ಸುಜಾತ, ಗ್ರಾಮ ಪಂಚಾಯಿತಿ ನೌಕರರ ಸಂಘದ ಮಂಜುನಾಥ, ನರಸಿಂಹಪ್ಪ, ಸುನೇಲ್, ಶ್ರೀನಿವಾಸ್, ಹಾಸ್ಟೆಲ್ ನೌಕರರ ಸಂಘದ ಮಂಜು, ಶ್ರೀನಿವಾಸ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ವರದಿ ನವೀನ್ ಕಿರಣ್, ಚಿಂತಾಮಣಿ.
ಬೈಟ್ ಆಗೋಯ್ತು.
ಇಲ್ಲ, ಎತ್ತುತ್ತಾ ಇದೀವಿ. ಇಲ್ಲ.
ಬರಲ್ಲ ಹಂಗೆ.
ಇವತ್ತು ಕೈಗಾರಿಕಾ ಸಂಬಂಧಗಳ ಬಗ್ಗೆ ಆಗಲಿ, ಸಾಮಾಜಿಕ ಭದ್ರತೆ ಬಗ್ಗೆ ಆಗಲಿ, ಔದ್ಯೋಗಿಕ ಸುರಕ್ಷತೆ, ಆರೋಗ್ಯ ಮತ್ತು ಕೆಲಸದ ಸಮಯ ಮತ್ತು ಈ ವೇತನಗಳು, ಈ ನಿಟ್ಟಿನಲ್ಲಿ ಏನು 4 ಕಾರ್ಮಿಕ ಸಂಹಿತೆಗಳನ್ನ ಕೇಂದ್ರ ಸರ್ಕಾರ ತರಲಿಕ್ಕೆ ಪ್ರಯತ್ನ ಮಾಡ್ತಾ ಇದೆ. ಕಾರ್ಮಿಕರ ಹಕ್ಕುಗಳನ್ನ ನ್ಯಾಯಯುತವಾಗಿ ಇರ್ತಕ್ಕಂಥ ಹಕ್ಕುಗಳನ್ನ, ಅವರ ಕಾನೂನುಗಳನ್ನ ಏನು ಮೊಟಕುಗೊಳಿಸಿ ಈ ಸಂಹಿತೆಗಳ, ಕರಾಳ ಸಂಹಿತೆಗಳನ್ನ ತರಲಿಕ್ಕೆ ಪ್ರಯತ್ನ ಮಾಡ್ತಾ ಇದೆ. ಆ ಕರಾಳ ಸಂಹಿತೆಗಳನ್ನ ಹಿಮ್ಮೆಟ್ಟಿಸಬೇಕು. ಆ ಸಂಹಿತೆಗಳು ನಮ್ಗೆ ಬೇಕಾಗಿಲ್ಲ. ಮೊದಲ ರೀತಿಯಲ್ಲಿ ನಮ್ಗೆ ಏನು ಸಂಘ ಕಟ್ಕೊಳ್ಳೋ ಹಕ್ಕಿದೆ, ನಮ್ಮ ಏನು ಈ ಒಂದು ಮೊದಲಿಂದ ನಮ್ಮ ಇದಿದೆ, ನೂರಾರು ವರ್ಷಗಳಿಂದ ಕಾರ್ಮಿಕರು ಹೋರಾಟಗಳು ಮಾಡಿ ಏನು ಹಕ್ಕುಗಳನ್ನು ಪಡ್ಕೊಂಡಿದ್ದಾರೆ, ಆ ಹಕ್ಕುಗಳು ಇರಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ನಾವು ಈ ಒಂದು ಹೋರಾಟವನ್ನ ಪ್ರಾರಂಭ ಮಾಡಿದ್ವಿ. ಆ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ತಂದಿರತಕ್ಕಂಥ ಕಾರ್ಮಿಕ ವಿರೋಧಿಗಳ ನೀತಿಗಳನ್ನ ಹಿಮ್ಮೆಟ್ಟಿಸಬೇಕು. ಅದೇ ರೀತಿಯಾಗಿ ರಾಜ್ಯ ಸರ್ಕಾರ ಕೂಡ ಹಲವಾರು ಕಾರ್ಮಿಕ ಮತ್ತು ರೈತ ವಿರೋಧಿ ನೀತಿಗಳನ್ನ ಅನುಸರಿಸ್ತಾ ಇದೆ. ನಿಮ್ಗೆ ಗೊತ್ತಿದೆ, ಚನ್ನರಾಯಪಟ್ಟಣದಲ್ಲಿ ಇವತ್ತು ಒಂದು ದೊಡ್ಡ ಹೋರಾಟ ನಡೀತಾ ಇದೆ. 1200 ದಿನಗಳಿಂದ, ಅಂದ್ರೆ ಹೆಚ್ಚು ಕಮ್ಮಿ 4 ವರ್ಷಗಳಿಂದ ಸತತವಾಗಿ ಇವತ್ತಲ್ಲಿ ಧರಣಿ ಮಾಡ್ತಾ ಇದ್ದಾರೆ ಮತ್ತು ಇದು ಮಾಡ್ತಾ ಇದ್ದಾರೆ. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಅಲ್ಲಿ ಚನ್ನರಾಯಪಟ್ಟಣ ಹೋಬಳಿಯಲ್ಲಿ 13 ಹಳ್ಳಿಗಳಿಗೆ ಸೇರಿದಂತ 1777 ಎಕರೆ ಜಮೀನನ್ನ ಇವತ್ತು KIADB ಅವರು ಸ್ವಾಧೀನ ಪಡಿಸ್ಕೋಬೇಕು ಅಂತ ಹೇಳಿ ಒಂದು ಇದನ್ನ ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ ಅದನ್ನ ನಾವು ಕೊಡೋದಿಲ್ಲ ಅಂತ ಹೇಳಿ ಏನು 2013ರಲ್ಲಿ ಕಾಂಗ್ರೆಸ್ ಸರ್ಕಾರ ಒಂದು ಕಾಯ್ದೆಯನ್ನು ಮಾಡಿತ್ತು, ಭೂ ಸ್ವಾಧೀನ ಕಾಯ್ದೆ ಅಂತ ಹೇಳಿ ಮಾಡಿದೆ. ಆ ಕಾಯ್ದೆ ಪ್ರಕಾರ 50% ಅಂದ್ರೆ ಅರ್ಧ ಜನಕ್ಕಿಂತ ಹೆಚ್ಚಿಗೆ ನಾವು ಭೂಮಿ ಕೊಡಲ್ಲ ಅಂತ ಹೇಳಿದ್ರೆ ಅದನ್ನ ವಾಪಸ್ ಕೊಡಬೇಕಾಗತ್ತೆ. ಅದನ್ನ ಇವರು ಸ್ವಾಧೀನ ಪಡಿಸ್ಕೊಳ್ಳೋದಕ್ಕೆ ಬರೋದಿಲ್ಲ. ಆ ಕಾನೂನನ್ನು ಕೂಡ ವೈಲೇಟ್ ಮಾಡಿ ಇವತ್ತು ಬಿಜೆಪಿ, ಹಿಂದಿನ ಬಿಜೆಪಿ ಸರ್ಕಾರ 22ರಲ್ಲಿ ನೋಟಿಸ್ ಅನ್ನು ಕೊಟ್ಟಿತ್ತು. ಅದನ್ನ ವಿರೋಧ ಮಾಡಿ ಹೋರಾಟ ನಡೆಯುವಾಗ ಈ ಅಪೋಸಿಷನ್ ಪಾರ್ಟಿ ವಿರೋಧ ಪಕ್ಷದ ನಾಯಕರಾಗಿದ್ದಂಥ ಸಿದ್ದರಾಮಯ್ಯನವರು ಆ ಹೋರಾಟದ ಸ್ಥಳಕ್ಕೆ ಹೋಗಿ, ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ಇದು ಜನ ವಿರೋಧಿ, ಅದನ್ನ ರದ್ದು ಮಾಡ್ತೇವೆ, ನಿಮ್ಮ ಜಮೀನನ್ನು ನಿಮ್ಗೆ ವಾಪಸ್ ಕೊಡಿಸ್ತೇವೆ ಅಂತ ಹೇಳಿ ಅವತ್ತು ಆಶ್ವಾಸನೆ ಕೊಟ್ಟಿದ್ರು. ಆದ್ರೆ ಆ ಸರ್ಕಾರ ಅಧಿಕಾರಕ್ಕೆ ಬಂದು 2 ವರ್ಷ ಆದ್ರೂ ಕೂಡ ನಂತರದಲ್ಲಿ ಕೂಡ ಇವತ್ತು ಅವರು ಫೈನಲ್ ನೋಟಿಸ್ ಅನ್ನು ಕೊಟ್ಟಿದ್ದಾರೆ, ಆ ಜಮೀನನ್ನ ಬಿಡ್ತಾ ಇಲ್ಲ. ಆದ್ರಿಂದ ಆ ನಿಟ್ಟಿನಲ್ಲಿ ಇವತ್ತು ಹೋರಾಟ ನಡೀತಾ ಇದೆ. ಮೊನ್ನೆ 5ನೇ ತಾರೀಕು, 4ನೇ ತಾರೀಕು ಕೂಡ ಬೆಂಗಳೂರಲ್ಲಿ ಒಂದು ದೊಡ್ಡ ಹೋರಾಟ, ಎಲ್ಲ ಕಾರ್ಮಿಕ ಸಂಘಟನೆಗಳು, ರೈತ ಸಂಘಟನೆಗಳು, ಪ್ರಗತಿಪರರು ಎಲ್ಲರೂ ಸೇರಿ ಒಂದು ಹೋರಾಟವನ್ನು ನಡೆಸಿದ್ರು. 10 ದಿನ ಟೈಮ್ ತಗೊಂಡಿದ್ದಾರೆ. ಇವತ್ತು ಮತ್ತೆ 15ನೇ ತಾರೀಕು ಮತ್ತೆ ಮಾತುಕತೆಗೆ ಕರೆದಿದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ಯಾವುದೇ ಕಾರಣಕ್ಕೂ ಆ ರೈತರ ಜಮೀನನ್ನು ವಾಪಸ್ ಕೊಡಬೇಕು, ನೀವು KIADBಗೆ ವಶಪಡಿಸ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಒಂದು ಎಚ್ಚರಿಕೆಯನ್ನು ಕೂಡ ಇವತ್ತು ರಾಜ್ಯ ಸರ್ಕಾರಕ್ಕೆ ಕೊಡ್ಲಿಕ್ಕಿದೆ. ಅದೇ ನಿಟ್ಟಿನಲ್ಲಿ ಅಂಗನವಾಡಿ ವರ್ಕರ್ಸ್ ಏನಿದ್ದಾರೆ, ಬಿಸಿಯೂಟ ನೌಕರರು ಏನಿದ್ದಾರೆ, ಇಲ್ಲ ಪಂಚಾಯತಿ ನೌಕರರು ಏನಿದ್ದಾರೆ, ಇಲ್ಲ ಆ BC hostel workers ಏನಿದ್ದಾರೆ, ಇವ್ರನ್ನ ಕಾಯಂ ಮಾಡಬೇಕು. ಅವ್ರಿಗಿರ್ತಕ್ಕಂಥ ಅವ್ರಿಗೆ ಸಂಘ ಕಟ್ಕೊಳ್ಳೋಂಥ ಹಕ್ಕು ಇರಬೇಕು, ಅವ್ರಿಗೆ ಈ ಪೆನ್ಷನ್ ಅನ್ನು ಕೊಡಬೇಕು, ಗ್ರಾಚ್ಯುಟಿ ಇರಬೇಕು, ESI ಇರಬೇಕು, ಅವ್ರಿಗೆ ಇರಬೇಕು. ಸರ್ಕಾರಿ ನೌಕರಿಗೆ ಏನೇನು ಸೌಲಭ್ಯಗಳಿದೆ ಎಲ್ಲ ಸೌಲಭ್ಯಗಳು ಈ ಸ್ಕೀಮ್ ವರ್ಕರ್ಸ್ ಕೂಡ ಸಿಗಬೇಕು ಅಂತೇಳಿ ಇವತ್ತು ನಾವು ಈ ಮೂಲಕ ಒತ್ತಾಯಿಸ್ತಾ ಇದ್ದೀವಿ. ಅದೇ ರೀತಿಯಾಗಿ ಕನಿಷ್ಠ ವೇತನ ಎಲ್ರಿಗೂ ಜಾರಿ ಆಗಬೇಕು, ಟ್ರಾನ್ಸ್ಪೋರ್ಟ್ ಕಾರ್ಮಿಕರ ಒಂದು ಬೋರ್ಡ್ ಅನ್ನ ಇದಾಗಬೇಕು, ಮತ್ತೆ ಸಮಾನ ಕೆಲಸಕ್ಕೆ ಸಮಾನ ವೇತನವನ್ನ ಕೊಡಬೇಕು, ಮತ್ತೆ ಮಹಿಳೆಯರನ್ನ ರಾತ್ರಿ ಪಾಳ್ಯದಲ್ಲಿ ದುಡಿಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ, ಅದನ್ನ ರದ್ದು ಮಾಡಬೇಕು. ರಾತ್ರಿ ಪಾಳ್ಯದಲ್ಲಿ ಮಹಿಳೆಯರನ್ನ ಕೆಲಸಕ್ಕೆ ಹಚ್ಚಬಾರ್ದು ಅಂತಕ್ಕಂಥ ಒಂದು ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಅದೇ ರೀತಿಯಾಗಿ ನಿಮ್ಗೆ ಗೊತ್ತಿದೆ, ಇವತ್ತು 8 ಗಂಟೆ ಕೆಲಸ ಅಂತೇಳಿ ನಿಗದಿಯಾಗಿದೆ. ಆ ಪ್ರಕಾರ ಅದಕ್ಕೆ ನೂರಾರು ವರ್ಷಗಳ ಹೋರಾಟಗಳು ಕೂಡ ಅದರ ಹಿಂದೆ ಇದ್ದಾವೆ. ಆದರೆ ಇವತ್ತು ಕೇಂದ್ರ ಸರ್ಕಾರ ಹೇಳುತ್ತೆ ನೀವು 12 ಗಂಟೆ ಕೆಲಸ ಮಾಡಿ ಅಂತ, ಇನ್ನು ಕೆಲವರು ಹೇಳ್ತಾರೆ 14 ಗಂಟೆ ಕೆಲಸ ಮಾಡಿ ಅಂತ. ಇವರು ಮನುಷ್ಯರ ಇಲ್ಲ ಮಿಷಿನ್ಗಳ ಅಂತ ಹೇಳಿ ಇವತ್ತು ನಾವು ಅವ್ರನ್ನ ಪ್ರಶ್ನೆ ಮಾಡ್ತಾ ಇದ್ದೀವಿ. ಮನುಷ್ಯರಾದವರು 12 ಗಂಟೆ 14 ಗಂಟೆ ಕೆಲಸ ಮಾಡಿ ಖಂಡಿತ ಆಗೋದಿಲ್ಲ. ಅವ್ರಿಗೂ ಕೂಡ ಪ್ರೈವೇಟ್ ಲೈಫ್ ಇರುತ್ತೆ, ಅವ್ರಿಗೂ ರೆಸ್ಟ್ ಅವಶ್ಯಕತೆ ಇದೆ. ಮತ್ತು ಇವತ್ತಿರ್ತಕ್ಕಂಥ ಸ್ಟ್ರೆಸ್ಸು ಮತ್ತು ಅವ್ರಿಗಿರ್ತಕ್ಕಂಥ ಒತ್ತಡದಲ್ಲಿ ಇವತ್ತು ಹಾರ್ಟ್ ಅಟ್ಯಾಕ್ಗಳು, ಅವರ ಆರೋಗ್ಯ ಸಮಸ್ಯೆಗಳು ವಿಪರೀತ ಆಗ್ತಾ ಇದೆ. ಆದ್ದರಿಂದ 8 ಗಂಟೆ ಕೆಲಸ ನಿಗದಿ ಆಗಬೇಕು, 12 ಗಂಟೆ ಕೆಲಸ ರದ್ದಾಗಬೇಕು. ಇವತ್ತು ಏನು ಪೆನ್ಷನ್ ಇದೆ ಅದನ್ನು ಜಾರಿ ಆಗಬೇಕು, ನೌಕರರನ್ನು ಕಾಯಂಗೊಳಿಸಬೇಕು. ಈ ರೀತಿಯಾದಂಥ ಹಲವಾರು ಸಮಸ್ಯೆಗಳನ್ನಿಟ್ಟು ಏನು ಇವತ್ತು ಸಮಸ್ಯೆಗಳಿದ್ದಾವೆ, ಆ ನಿಟ್ಟಿನಲ್ಲಿ ನಾವು ಇವಾಗ ಅದನ್ನು ಒತ್ತಾಯ ಮಾಡ್ತಾ ಕೇಂದ್ರ ಸರ್ಕಾರಕ್ಕೆ ಒತ್ತಾಯ ಮಾಡೋದಕ್ಕೆ ಈ ಒಂದು ಮುಷ್ಕರವನ್ನು ಮಾಡ್ತಾ ಇದ್ದೀವಿ. ನಿಮ್ಗೆಲ್ರಿಗೂ ನಮಸ್ಕಾರ.
ಅಷ್ಟೇನಾ? ಹೊರಡೋಣ.